ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಇವತ್ತಿನ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಯಾಕಂದ್ರೆ ನೀವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ಗಳು ಸರಿಯಾದಂತಹ ಒಂದು ನಿಯಮದ ಪ್ರಕಾರ ಸರಿಯಾದಂತಹ ಸೆಟ್ಟಿಂಗ್ಸ್ಗಳ ಮುಖಾಂತರ ನೀವು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ, ಪಬ್ಲಿಕ್ ಪಬ್ಲಿಷ್ಡ್ ಮಾಡೋದಿಲ್ಲ. ಹಾಗಾಗಿ ನಿಮ್ಮ ಒಂದು ವಿಡಿಯೋಸ್ಗಳು ವೈರಲ್ ಆಗ್ತಾ ಇಲ್ಲ, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಕೂಡ ಮಾನಿಟೈಸೇಷನ್ ಆಗೋದು ತುಂಬಾ ಲೇಟ್ ಆಗಿ ಬರ್ತದೆ. ಹಾಗಾದ್ರೆ ನೀವು ಒಂದು ಯೂಟ್ಯೂಬ್ ಚಾನಲ್ಗೆ ಒಂದು ವಿಡಿಯೋವನ್ನು ಮಾಡಿ ಕ್ರಿಯೇಟ್ ಮಾಡಿದ ನಂತರ ಅದನ್ನು ಎಲ್ಲಿ ಹೇಗೆ ನೀವು ಅಪ್ಲೋಡ್ ಮಾಡಬೇಕು, ಅಪ್ಲೋಡ್ ಮಾಡಬೇಕಾದ್ರೆ ಯಾವ ಟೈಟಲ್ ಹೇಗೆ ಹಾಕ್ಬೇಕು, ಸಬ್ ಅಂಡ್ ಡಿಸ್ಟ್ರಿಬ್ಯೂಷನ್ ಏನ್ ಏನ್ ಮಾಡಬೇಕು, ಹಾಗೆ ಮತ್ತೆ ಟ್ಯಾಗ್ಸ್ ಏನ್ ಹಾಕ್ಬೇಕು, ಇವೆಲ್ಲವೂ ಕೂಡ ಚೆನ್ನಾಗಿ ಮತ್ತೆ ಎಲ್ಲಿ ಹೋಗಿ ನೀವು ವಿಡಿಯೋಸ್ ಅನ್ನು ಅಪ್ಲೋಡ್ ಮಾಡಬೇಕು ಅನ್ನೋ ಸಂಪೂರ್ಣವಾದಂತಹ ಮಾಹಿತಿಯನ್ನು ನಿಮ್ಗೆ ಹೇಳಿಕೊಡ್ತೇನೆ ಇವಾಗ. ಬನ್ನಿ ಹಾಗಾದ್ರೆ, ಇದು ಕನ್ನಡದಲ್ಲೇ ಇರೋದ್ರಿಂದ ಕನ್ನಡದಲ್ಲೇ ಮಾಹಿತಿ ಕೊಡ್ತೇನೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ನೀವು ನಾನು ಹೇಳಿದಂತಹ ಮೆಥಡ್ ಅಲ್ಲಿ ನೀವು ಅಪ್ಲೋಡ್ ಮಾಡಿದ್ದೇ ಆದಲ್ಲಿ ನಿಮ್ಮ ಒಂದು ಯೂಟ್ಯೂಬ್ ಎಲ್ಲ ಒಂದು ವಿಡಿಯೋಸ್ಗಳು ಬೇಗ ವೈರಲ್ ಆಗ್ತದೆ. ಬನ್ನಿ ಹಾಗಾದ್ರೆ ನೇರವಾಗಿ ನನ್ನ ಯೂಟ್ ನನ್ನ ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗೋಣ. ನೀವು ವಿಡಿಯೋಸ್ ಕ್ರಿಯೇಟ್ ಮಾಡಿಕೊಂಡು ನೀವು ಗ್ಯಾಲರಿಯಲ್ಲಿ ಇಟ್ಕೊಂಡಿರ್ತೀರಾ, ಹೌದಾ? ನಾವು ಗ್ಯಾಲರಿಯಲ್ಲಿ ಹೋಗಿ ಅದನ್ನು ಮೊದಲು ವಿಡಿಯೋಸ್ ಅನ್ನು ಸೆಲೆಕ್ಟ್ ಮಾಡಿಕೊಂಡು ನೇರವಾಗಿ ನಾವು ಯೂಟ್ಯೂಬ್ ಹೋಗಿ ನಾವು ಅಪ್ಲೋಡ್ ಮಾಡಬಾರ್ದು. ಏನ್ ಮಾಡ್ಬೇಕು, ನಾವು ಯಾವ್ದ್ರ ಮುಖಾಂತರ ನಾವು ಅಪ್ಲೋಡ್ ಮಾಡ್ಬೇಕಂದ್ರೆ ವೈ ಟಿ ಸ್ಟುಡಿಯೋದಲ್ಲಿ ನೇರವಾಗಿ ವೈ ಟಿ ಸ್ಟುಡಿಯೋ ಹೋಗೋಣ. ವೈ ಟಿ ಸ್ಟುಡಿಯೋದಲ್ಲಿ ನಿಮ್ಗೆ ಆ ನಿಮ್ಮ ಒಂದು ಚಾನಲ್ ಯಾವ ಒಂದು ಹೆಸರಿನ ಚಾನಲ್ ಇರ್ತದೆ ನಿಮ್ದು ವೈ ಟಿ ಸ್ಟುಡಿಯೋದಲ್ಲಿ ಅದೇ ಚಾನಲ್ ಬರ್ತದೆ. Same to same Gmail account attachment ಇರಬೇಕು, ಆಗ ನಿಮ್ದು ಚಾನಲ್ ಇಲ್ಲಿ ಬರ್ತದೆ ವೈ ಟಿದಲ್ಲಿ. ವೈ ಟಿ ಸ್ಟುಡಿಯೋ ಓಪನ್ ಮಾಡಿದ್ಮೇಲೆ ನಂದು ಯಾವ್ದಿದೆ, ಆರ್ ಜೆ ಜಾಬ್ಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಇಲ್ಲಿ ನೋಡಿ ನಾಲ್ಕು ಆಪ್ಷನ್ಸ್ಗಳು ಬರ್ತದೆ. ಇಲ್ಲಿ ಇಲ್ಲಿ ಸಿಂಪಲ್ ಆಗಿ ನೀವು ನೋಡ್ಬೇಕಾದ್ರೆ ಇಲ್ಲಿ ಒಂದು ನೋಡಿ, ಒಂದು ಪ್ಲಸ್ ಪಾಯಿಂಟ್ ಇದೆ, ಹೌದಾ? ಪ್ಲಸ್ ಅಂತ ಐಕಾನ್ ಇದೆ ಒಂದು. ನೆಕ್ಸ್ಟ್ ಒಂದು ಸರ್ಚ್ ಮಾಡ್ಲಿಕ್ಕೆ ಒಂದು ಆಪ್ಷನ್ಸ್ ಇದೆ. ನೆಕ್ಸ್ಟ್ ಒಂದು ನೋಟಿಫಿಕೇಶನ್ ನೋಡ್ಲಿಕ್ಕೆ ಒಂದು ಆಪ್ಷನ್ಸ್ ಇದೆ. ನೆಕ್ಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ ನ ಲೋಗೋ ಇದೆ, ಹೌದಾ? ನಾಲ್ಕು ಆಪ್ಷನ್ಸ್ ಬರ್ತದೆ. ವೈ ಟಿ ಸ್ಟುಡಿಯೋ ನೀವು ಕ್ಲಿಕ್ ಮಾಡಿದ ತಕ್ಷಣನೇ ನೀವು ಏನ್ ಮಾಡ್ಬೇಕು, ಡ್ಯಾಶ್ ಬೋರ್ಡ್ಗೆ ಹೋದಾಗ ಅಲ್ಲಿ ಡ್ಯಾಶ್ ಬೋರ್ಡ್ಗೆ ಹೋದಾಗ ಈ ರೀತಿ ನಿಮ್ಗೆ ಆಪ್ಷನ್ ಸಿಗ್ತದೆ. ಕಂಟೆಂಟ್ ಮತ್ತೆ ಅನಾಲಿಟಿಕ್ಸ್, ಕಮ್ಯುನಿಟಿ ಅಂಡ್ ಅರ್ನ್ ಅಂತ ನಾಲ್ಕು ಐದು ಆಪ್ಷನ್ಸ್ ಬರ್ತದೆ ನಿಮ್ಗೆ. ನೆನ್ಪಿಟ್ಕೊಳ್ರಿ. ಇಲ್ಲಿ ನೋಡಿ, ವೈ ಟಿ ಸ್ಟುಡಿಯೋಗೆ ಓಪನ್ ಮಾಡಿದ್ಮೇಲೆ ನಿಧಾನವಾಗಿ ಕೇಳಿ, ಯಾವುದೇ ರೀತಿ ಗೊಂದಲ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ವೈ ಟಿ ಸ್ಟುಡಿಯೋ ಓಪನ್ ಮಾಡಿದ್ಮೇಲೆ ಇಲ್ಲಿ ನಾಲ್ಕು ಐದು ಆಪ್ಷನ್ಸ್ ಬರ್ತದೆ. ಒಂದು ಡ್ಯಾಶ್ ಬೋರ್ಡ್ ಬರ್ತದೆ, ಒಂದು ಕಂಟೆಂಟ್ ಬರುತ್ತೆ, ನೆಕ್ಸ್ಟ್ ಬರೋದು ಅನಾಲಿಟಿಕ್ಸ್ ಬರ್ತದೆ, ನೆಕ್ಸ್ಟ್ ಕಮ್ಯುನಿಟಿ ಬರ್ತದೆ. ಇದು ಹೊಸದಾಗಿ ಪರಿಚಯಿಸಿದಂತಹ ಒಂದು ಆ ಇದು ನಿಯಮ, ಇದು ಒಂದು ಹೊಸದಾಗಿ ಪರಿಚಯಿಸಿದ್ದಾರೆ. ಕಮೆಂಟ್ ಅಂತ ಬರ್ತಿತ್ತು ಮೊದಲು, ಬಟ್ ಇವಾಗ ಕಮ್ಯುನಿಟಿ ಇದೆ. ಅಲ್ಲಿ ಕಮ್ಯುನಿಟಿ ಕ್ಲಿಕ್ ಮಾಡಿದ್ಮೇಲೆ ಕಮೆಂಟ್ ಅಂತ ಆಪ್ಷನ್ಸ್ ಬರ್ತದೆ. ನೆಕ್ಸ್ಟ್ ಅರ್ನ್. ನೀವೇನ್ ಮಾಡ್ಬೇಕು, ಸಿಂಪಲ್ ಆಗಿ ಇಲ್ಲಿ ಮೇಲ್ಗಡೆ ಬನ್ನಿ, ಕೆಳಗಡೆ ಏನು ಮಾಡ್ಲಿಕ್ಕೆ ಹೋಗ್ಬೇಡಿ. ಮೇಲ್ಗಡೆ ನಿಮಗೆ ಮೂರು ಆ ಆಪ್ಷನ್ಸ್ ಗಳನ್ನು ಕೊಟ್ಟಿದ್ದಾರೆ. ಒಂದು ಪ್ಲಸ್ ಐಕಾನ್, ಒಂದು ನೋಟಿಫಿಕೇಶನ್, ಒಂದು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಐಕಾನ್ ಬರ್ತದೆ. ನೇರವಾಗಿ ನಾವು ಪ್ಲಸ್ ಮೇಲೆ ಕ್ಲಿಕ್ ಮಾಡ್ಬೇಕು. ಪ್ಲಸ್ ಐಕಾನ್ ಇದೆ ಅಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೇರವಾಗಿ ನಿಮ್ಮ ಗ್ಯಾಲರಿಗೆ ತೆಗೆದುಕೊಂಡು ಹೋಗ್ತದೆ ಅದು. ನಿಮ್ಮ ಗ್ಯಾಲರಿಗೆ ತೆಗೆದುಕೊಂಡು ಹೋದಾಗ ನಿಮ್ಮ ಗ್ಯಾಲರಿ ಒಳಗಡೆ ಏನೆಲ್ಲ ವಿಡಿಯೋಸ್ಗಳು ಇರ್ತದೆ, ಆ ವಿಡಿಯೋಸ್ಗಳು ಯಾವ ವಿಡಿಯೋ ನೀವು ಅಪ್ಲೋಡ್ ಮಾಡ್ಬೇಕಂತ ಇರ್ತದಲ್ವ, ಆ ಅಪ್ಲೋಡ್ ಆ ವಿಡಿಯೋ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೇರವಾಗಿ ಅದು ವೈ ಟಿ ಸ್ಟುಡಿಯೋದಲ್ಲಿ ಅಪ್ಲೋಡ್ ಆಗ್ತಾ ಹೋಗುತ್ತೆ. ಅಪ್ಲೋಡ್ ಆದ್ಮೇಲೆ ನೀವೇನ್ ಮಾಡ್ಬೇಕು, ಅಪ್ಲೋಡ್ ಆಗ್ತದೆ ನೂರ್ ಹಂಡ್ರೆಡ್ ಪರ್ಸೆಂಟೇಜ್ ಆದ್ಮೇಲೆ ಸಕ್ಸಸ್ಫುಲ್ ಬರ್ತದೆ. ಆಮೇಲೆ ಬಂದ ಮೇಲೆ ನೀವು ಅದನ್ನ ಏನ್ ಮಾಡ್ಬೇಕು, ಕಂಟೆಂಟ್ ಅಂತ ಆಪ್ಷನ್ ಇದೆ, ಡ್ಯಾಶ್ ಬೋರ್ಡ್ ನೆಕ್ಸ್ಟ್ ಕಂಟೆಂಟ್ ಅಂತ ಆಪ್ಷನ್ ಇದೆ. ಕಂಟೆಂಟ್ ಮೇಲೆ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಬೇಕು. ಕ್ಲಿಕ್ ಮಾಡಿದ್ಮೇಲೆ ವ್ಯೂ ಆಲ್ ಅಂತ ಇರುತ್ತೆ, ಒಂದು ಆಪ್ಷನ್ಸ್ ಇದೆ ಇಲ್ಲಿ ಮೇಲ್ಗಡೆ, ಹೌದಲ್ವಾ, ವ್ಯೂ ಆಲ್ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಅಪ್ಲೋಡ್ ಮಾಡಿದಂತಹ ಎಲ್ಲಾ ವಿಡಿಯೋಸ್ಗಳು ಇಲ್ಲಿ ಬಂದ್ಬಿಡ್ತದೆ, ಹೌದಾ. ನೀವು ಅಪ್ಲೋಡ್ ಮಾಡಿದಂತ ಆಲ್ರೆಡಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿ ಇಟ್ಟಿದ್ದೇನೆ, ಓಕೆನಾ. ಅಪ್ಲೋಡ್ ಮಾಡಿ ಎಲ್ಲ ಕೂಡ ಇಟ್ಟಿದ್ದೇನೆ ನಾನು. ಇಲ್ಲಿ ನೋಡಿ, ಇದನ್ ಮೇಲೆ ಕ್ಲಿಕ್ ಮಾಡ್ಬೇಕು. ಯಾವ ವಿಡಿಯೋ ಇಲ್ಲಿ ಸಕ್ಸಸ್ಫುಲ್ ಆಗಿರ್ತದೆ, ಡೌನ್ಲೋಡ್ ಆಗೋದು, ಡೌನ್ಲೋಡ್ ಹಾಕೊಂಡು ಆಗಿರ್ತದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಮೂರು ಆಪ್ಷನ್ಸ್ ಬರ್ತದೆ, ಹೌದಾ. ಒಂದು ಯೂಟ್ಯೂಬ್ ಐಕಾನ್ ಬರ್ತದೆ, ಒಂದು ಶೇರ್ ಮಾಡ್ಲಿಕ್ಕೆ ಒಂದು ಐಕಾನ್ ಬರ್ತದೆ, ಒಂದು ಪೆನ್ಸಿಲ್ ರೀತಿ ಐಕಾನ್ ಬರ್ತದೆ. ಆ ಪೆನ್ಸಿಲ್ ರೀತಿ ಐಕಾನ್ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಬಹಳ ಸಿಂಪಲ್ ಇದು, ತುಂಬಾ ಸಿಂಪಲ್ ಇದೆ. ಅದ್ರ ಮೇಲೆ ನೆಕ್ಸ್ಟ್ ಇನ್ನೊಂದು ಪೆನ್ಸಿಲ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಇನ್ನೊಂದ್ಸರಿ ಡಬಲ್ ಕ್ಲಿಕ್ ಮಾಡಿದಾಗ ನಿಮ್ಗೆ ತಂಬ್ಲೈನ್ ಹಾಕೋದಿದ್ರೆ ತಂಬ್ಲೈನ್ ಹಾಕ್ಬೋದು. ಇದು ನೋಡಿ, ಕಸ್ಟಮ್ ತಂಬ್ಲೈನ್ ಅಂತ ಒಂದು ಆಪ್ಷನ್ ಬರ್ತದೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ಗ್ಯಾಲರಿಗೆ ತೆಗೆದುಕೊಂಡು ಹೋಗ್ತದೆ ಅದು. ನೀವು ಯಾವ್ದು ನೀವು ಐಕಾನ್ ತಂಬ್ಲೈನ್ ಹೇಗೆ ಕ್ರಿಯೇಟ್ ಮಾಡಬೇಕು, ತಂಬ್ಲೈನ್ ಅನ್ನು ಯಾವ ರೀತಿ ಅಟ್ರಾಕ್ಷನ್ ನೀವು ಕ್ರಿಯೇಟ್ ಮಾಡ್ಬೇಕು ಅನ್ನೋದು ಕೂಡ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿಕೊಟ್ಟಿದ್ದೇನೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆ ವಿಡಿಯೋ ಕೂಡ ಬಂದು ತಲುಪ್ತದೆ. ಹಾಗಾದ್ರೆ ಬ್ಯಾಕ್ ಹೋಗೋಣ. ತಂಬ್ಲೈನ್ ಸೆಲೆಕ್ಟ್ ಮಾಡಿದ್ರಿ, ಓಕೆ. ನೆಕ್ಸ್ಟ್ ಟೈಟಲ್ ಅಂತ ಇದೆ. ಟೈಟಲ್, ಈ ಟೈಟಲ್ ನಿಮ್ಗೆ ಯಾವ ವಿಡಿಯೋ, ನಿಮ್ಗೆ ಯಾವ ಒಂದು ಕಂಟೆಂಟ್ ನ ವಿಡಿಯೋ ಮಾಡಿದ್ದೀರಾ ಆ ಒಂದು ಟೈಟಲ್ ಅನ್ನು ಹಾಕ್ಬೇಕು. ಟೈಟಲ್ ಅನ್ನು ಹೇಗೆ ಹಾಕ್ಬೇಕು ಅಂದ್ರೆ ನೀವು ಸರ್ಚ್ ಮಾಡ್ಬೇಕು ಯೂಟ್ಯೂಬ್ ಅಲ್ಲಿ ಹೋಗಿ, ನೀವು ಸೇಮ್ ಟು ಸೇಮ್ ನಿಮ್ಮ ವಿಡಿಯೋ ಕಂಟೆಂಟ್ ಅನ್ನು ಅದ್ರೊಳಗಡೆ ಯೂಟ್ಯೂಬ್ ಅಲ್ಲಿ ಹಾಕಿದಾಗ ಫಸ್ಟ್ ರೇಂಜ್ ಅಲ್ಲಿ, ಫಸ್ಟ್ ರ್ಯಾಂಕ್ ಅಲ್ಲಿ ಯಾವ ಒಂದು ವಿಡಿಯೋ ಬರ್ತದೆ ನೋಡಿ, ಆ ವಿಡಿಯೋನ ಟೈಟಲ್ ಈ ಒಂದು ಟೈಟಲ್ ನಿಮ್ಮ ಟೈಟಲ್ ಅನ್ನಾಗಿ ಹಾಕಿಕೊಳ್ಳಿ. ಆಮೇಲೆ ಡಿಸ್ಕ್ರಿಪ್ಷನ್ ಬರುತ್ತೆ, ಆಡ್ ಡಿಸ್ಕ್ರಿಪ್ಷನ್. ಆಡ್ ಡಿಸ್ಕ್ರಿಪ್ಷನ್ ಕೂಡ ನಿಮ್ದು ಆ ಒಂದು ಟೈಟಲ್ಗೆ ಹಾಕಿದಂತಹ ಒಂದು ನೇಮ್ ಅನ್ನು ಕಾಪಿ ಪೇ ಕಾಪಿ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಮಾಡ್ಕೊಳ್ರಿ. ಆಮೇಲೆ ಆ ಕಂಟೆಂಟ್ಗೆ, ನಿಮ್ಮ ವಿಡಿಯೋ ಕಂಟೆಂಟ್ಗೆ ಸಂಬಂಧಪಟ್ಟಾಗೆ ಕೆಲವೊಂದು ಟ್ಯಾಗ್ಸ್ ಗಳನ್ನು ಇದರಲ್ಲಿ ಹಾಕೊಳ್ಳಿ. ಹ್ಯಾಶ್ ಆದ್ಮೇಲೆ ನೀವು ಬೇಕಾದಾಗಿ ಬರಿಬೋದು. ಉದಾಹರಣೆಗೆ ಇವಾಗ ನಾನು ಆ ಯಾವ್ದು ಟೆಕ್ನಿಕಲ್ ಇದು how to grow YouTube channel, how to grow YouTube How to grow subscribers ಅಂತ ಇದೆ ಇವಾಗ. Hash how to grow subscribers and sub Y T studio tips, Y T studio rules and regulation in Kannada, ಈ ರೀತಿ ಕೆಲವೊಂದು ಟ್ಯಾಗ್ಸ್ ಗಳನ್ನ ಹಾಕ್ತಾ ಹೋಗ್ಬೇಕು. ನೆಕ್ಸ್ಟ್ ಇಲ್ಲಿ ಬಂದ ಮೇಲೆ ನೀವು ವಿಸಿಬಿಲಿಟಿ ಅಂತ ಇದೆ ಅಲ್ವಾ, ಇದನ್ನು ಕಡ್ಡಾಯವಾಗಿ ಪಬ್ಲಿಕ್ ಇಡಬೇಕು. ಪಬ್ಲಿಕ್ ಇಟ್ಟು ಮಾನಿಟೈಸೇಷನ್ ಆಫ್, ಯಾಕಂದ್ರೆ ನಿಮ್ದು ಇನ್ನೂ ಮಾನಿಟೈಸೇಷನ್ ಆಗಿದ್ರೆ ಇಲ್ಲಿ ಎರಡು ಆಪ್ಷನ್ಸ್ ಬರ್ತದೆ ನಿಮ್ಗೆ ದುಡ್ಡು ಅರ್ನ್ ಆಗೋದಿದು. ಎರಡು ಆಪ್ಷನ್ ಏನಪ್ಪಾ ಅಂದ್ರೆ ಮಾನಿಟೈಸೇಷನ್ ಆಫ್ ಆನ್ ಬರ್ತದೆ. ನೀವು ಏನಾದ್ರೂ ಮಾನಿಟೈಸೇಷನ್ ಆದಲ್ಲಿ ಆಗಿದ್ದಲ್ಲಿ ನಿಮ್ದು ಆನ್ ಆಗಿರ್ಬೇಕು. ನಿಮ್ಗೆ ಏನಾದ್ರೂ ಮಾನಿಟೈಸೇಷನ್ ಹೊಸದಾಗಿ ನೀವು ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ರೆ ನಿಮ್ಗೆ ಈ ಆಪ್ಷನ್ ಸಿಗೋದಿಲ್ಲ. ನೆಕ್ಸ್ಟ್ ಇಲ್ಲಿ ಮೋರ್ ಆಪ್ಷನ್ಸ್ ಬೇಡ, ಇಲ್ಲಿ ಮೋರ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ ಆಡ್ ಟ್ಯಾಗ್ಸ್ ಅಂತ ಬರುತ್ತೆ. Add tags, not a tags, tags add tags ಹಾಕ್ಬೋದು. ನಿಮ್ಮ ಒಂದು ಕಂಟೆಂಟ್ ವಿಡಿಯೋಸ್ ಸಂಬಂಧಪಟ್ಟ ಹಲವಾರು ಟ್ಯಾಗ್ಸ್ಗಳು ಇರ್ತವೆ. ಯೂಟ್ಯೂಬ್ ಅಲ್ಲಿ ಇದು ಮಾಡ್ಕೊಂಡ್ರೆ ನಿಮ್ಮ ರಿಲೇಟೆಡ್ ವಿಡಿಯೋಗೆ ಯಾವ್ದೆಲ್ಲ ವಿಡಿಯೋಸ್ಗಳಿದಾವೆ ಅವು ಎಲ್ಲವೂ ಕೂಡ ನೀವು ಟೈಟಲ್ಸ್ಗಳನ್ನು ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡ್ಕೊಳ್ಬೋದು, ನೋ ಪ್ರಾಬ್ಲಮ್. ಇಷ್ಟೆಲ್ಲ ಆದ್ಮೇಲೆ ಆಮೇಲೆ ಇಲ್ಲಿ ಮೇಲ್ಗಡೆ ಐಕಾನ್ ಇದೆ, ಸೇವ್ ಅಂತ ಇದೆ. ಆ ಸೇವ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ವಿಡಿಯೋ ಏನಾಗ್ತದೆ, ಕಂಪಲ್ಸರಿಯಾಗಿ ಪರ್ಫೆಕ್ಟ್ ಆಗಿ ಈ ವಿಡಿಯೋ ನೀವು ಅಪ್ಲೋಡ್ ಮಾಡ್ತೀರಾ. ಈಸಿಯಾಗಿ ನೀವೇನ್ ಮಾಡ್ಬೋದು, ನಿಮ್ಮ ಒಂದು ವಿಡಿಯೋ ವೈರಲ್ ಆಗ್ತದೆ, ಬೇಗ ಮಾನಿಟೈಸೇಷನ್ ಆಗುತ್ತೆ. Okay, thank you friends. Okay, ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.